ಶಿವ ಶಿವ. ನೋಡವ್ವ ಲಕ್ಷ್ಮವ್ವ, ನಾನು ನಿನ್ನ ಕೇಳ್ಕೊಳ್ಳೋದಂದೆ. ಯಾಕಂದ್ರ ನಾ ಅಂದ್ರೆ ಈ ಮನ್ಯಾಗ ಕಿಮ್ಮತ್ತಿಲ್ಲ. ಯಾಕ ನನ್ನ ಮಾತು ಯಾರೂ ಕೇಳಲ್ಲ. ಹೊಟ್ಟೆ ನನಗೆ ಈ ತುಂಬಿದ ಕುಟುಂಬದಿಂದ ನನ್ನ ಮುಕ್ತಿ ಸಿಗ್ಬೇಕಾಗೈತಿ. ಯಾಕಂದ್ರ ನನ್ನ ಗಂಡ ನನ್ನ ಮಾತು ಕೇಳಲಾಗ್ಯಾನ. ಹೊಟ್ಟೆ ಅವ್ರವ್ವನ ಮಾತು ಕೇಳಕತ್ತಾನ. ಕುತ್ರ ನಿತ್ರ ಎಲ್ಲ ಅವ್ರ ಅವ್ವ ಅಲ್ಲತನ. ಯಾವಾಗ ನನ್ನ ಗಂಡ ನೀ ಮನ್ಯಾಂದ ಬಿಡಿಸಿ ನಾ ಕರ್ಕೊಂಡು ಹೋಗ್ಲಿ ಅಂತೇಳಿ ನಂಗೆ ಆಗೈತಿ. ಅದಕ್ಕೆ ನೀ ನನಗೆ ಸಾಥ್ ಕೊಡ್ಬೇಕು ನೋಡವ್ವ ತಾಯಿ. ನಾನು ನಿನ್ನ ಕೈ ಒಡ್ಡಿ ಬೇಡ್ಕೊಳಕತ್ತೀನಿ. ಯಾಕಂದ್ರ ನನ್ನ ಗಂಡಗ ನನಗ ಆದಷ್ಟು ಜಲ್ದಿ ಈ ಮನ್ಯಾಂದ ಹೊರಗೆ ಹೋಗಂಗ ಮಾಡಿಕೊಡು ನನ್ನ ತಾಯಿ. ವರ್ಷ ದೀಪಾವಳಿಗೆ 5 ಮಂದಿ ಮುತ್ತೈದೆಯರು ಉಣಿಸ್ತಿದ್ದೆ. ಯಾಕಂದ್ರ ಈ ಸಾರಿ 10 ಮಂದಿ ಗುಣಿಸ್ತೀನಿ. ಶಿವ ಶಿವ, ನಿನ್ ಮ್ಯಾಲ ನಂಬಿಕೆ ಅದ. ನೀ ಬೇಡಿದವ್ರಿಗೆ ಬೇಡಿದ ಭಾಗ್ಯ ಕೊಡಕ್ಕಿದೀವಿ.
ಏ ಲಕ್ಷ್ಮಿ,
ಏನ್ರಿ
ಒಂಚೂರು ನೀರ್ ತೊಗೊಂಬರ್ರಿ ಕುಡಿಲಿಕ್ಕ.
ಯಾಕ ನಾನೇ ಅದೇನೇನು ನೀರ್ ತಂದ್ ಕೊಡಾಕಿ? ಯಾಕ ನಿನ್ ದೊಡ್ಡ ಸೊಸಿ ಇಲ್ಲೇನು? ನಿನ್ನ ದೊಡ್ಡ ಮಗ ಇಲ್ಲೇನು? ಒಟ್ಟು ನಾನು ನನ್ನ ಗಂಡ ಅಷ್ಟೇ ಕಾಣ್ತೇವೆ ನಿನ್ ಕಣ್ಣಾಗ, ನಮ್ ಬಿಟ್ಟು ಯಾರು ಕಾಣಲ್ಲ ನಿನಗ?
ಮನ್ಯಾಗ ನೀವ್ ಇದ್ದೀರಿ, ಅದಕ್ಕ ಕೇಳಕತ್ತಿದ, ತೊಗೊಂಬಾ ಒಂಚೂರು ನೀರ್ ಅಂತ. ಅವ್ ದೊಡ್ಡ ಸೊಸಿ ದೊಡ್ಡ ಮಗ ಅವ್ರಿಗೆ ಹೇಳ್ಬೇಡ ನನ್ಗ, ನಿಂದ ಅಟ್ಟೆ ಹೇಳು.
ನೋಡು, ನಿಂದ್ ಬಾಳ ಆಗೈತಿ. ಏನು ಒಂದ್ ಈ ಮನ್ಯಾಗ ನೀ ಇರ್ಬೇಕು, ನಾ ಇರ್ಬೇಕು ಅಷ್ಟೇ. ಇಲ್ಲಾಂದ್ರ ನನ್ ಗಂಡನ್ ಕಳ್ಸಿಬಿಡು ನನ್ ಸಂಗಟ. ನನ್ ಗಂಡನ್ ತೊಗೊಂಡ್ ನಾವು ಎಲ್ಲಾದ್ರೂ ಹೋಗಿ ಬ್ಯಾರ್ ಮಾಡ್ಕೊಂತಿರ್ತೀನಿ.
ಬರೇ ಒಂಚೂರು ನೀರ್ ಕುಡು ಅಂದ್ರ ಇಟ್ಟ ಅವಾಜ.
ಕುಂತ್ರ ನಿಂತ್ರ ಕಂಡಪಟ್ಟಿ ಕಿರಿಕಿರಿ ಆಗೈತಿ ನಿಮ್ದು. ಕಸ ಹುಡುಗು, ಮುಸ್ರಿ ತಿಕ್ಕು, ಒಗ್ಯಾಣೋಗಿ ಇದೆಲ್ಲಾ ನೀಗಲ್ ನನ್ ಕೈಲೆ. ಬೇಕಾದ್ರ ನಿಮ್ ನೀವ್ ಮಾಡ್ಕೊಂತೀನ್ರಿ, ನಂದ್ ನಾ ಮಾಡ್ಕೊಂತಿರ್ತೀನಿ. ಇದೇ ಹುಷಾರ್. ಇನ್ನೊಂದ್ ಸತಿ ನೀರ್ ಕುಡು, ಅಡಿಗೆ ಮಾಡು, ಅದು ಇದು ಏನಾರ ಅಂದ್ರ ಪರಿಣಾಮ ನೆಟ್ಟಗಿರಲ್ಲ ನೋಡು.
ಯಾವ ಅವತಾರನ ತೆಗ್ದೇವ ಇಂಥ ಸೊಸಿ, ಎಂಥದ್ ಗಂಟು ಬಿತ್ತು. ಇಂಥ ಮನ್ಯಾಗ ಒಂಚೂರಿ ನೀರ್ ಕುಡು ಅಂದ್ರ ಕುಡಾಳು. ಇದು ಎಂಥ ಕರ್ಮ ಇದ್ದಿರ್ಬೇಕು ನಂದು. ನನ್ ಮಗನ ಹಣೆ ಬಾರಿ ಅಂತದ ಇದ್ದಿರ್ಬೇಕವ, ಇಂಥ ಸೊಸಿ ಗಂಟು ಬಿದ್ದಾಳ.
ಏನು ಒಂದ್ ಮಾತಿಗೆ ಒಂದ್ ಮಾತು ಉತ್ತರ ಕೊಟ್ಬಿಡ್ತಾಳ. ಮಂದಿರ ಏನಂತಾರ ನನಗೆ, ಬರೀ ಮಾತು ಎತ್ತಿದ್ರೆ ಸಾಕು ಹರಕ್ಕನೆ ಮೈ ಮೇಲೆ ಬರ್ತಾಳ. ಸಣ್ಣ ಮಗ ಸಣ್ಣ ಸಸಿ ಅಂತ ನಾ ಹಾಕ ಹೊಡ್ಲಿಕತ್ತೀನಿ. ಮಂದಿ ಏನಂತಾರ ನೋಡಿ, ಎಷ್ಟು ಚಲೋ ಸಸಿ ಮಾಡ್ಯಾಳ, ಒಂದ್ಸರಿ ನೀರ್ ಕುಡಾಳ ನಗಲಗತ್ತಾರ. ಒಂದ್ ಮಾತು ಏನಾರ ನಾನು ಬಾಯಿ ಬಿಟ್ಟು ಅಂದ್ರ ಗಲಗಲ ಅಂಗಳಕ್ಕೆ ಹೋಗ್ತಾಳ ನೋಡವ್ವ. ಸಾಕ್ ಸಾಕಾಗ್ಯದ ನನಗ. ಪ್ರಿಯಾ,
ಹಾ, ಯಾಕ್ರಿ ಅತ್ತಿ?
ನೀನಾರ ಒಂದ್ಸರಿ ನೀರ್ ತಂದು ಕೊಡು.
ನೀರ್ರಿ?
ಹಾ ಹ್ಞೂ ಯವ್ವ, ಒಂದ್ಸರಿ ನೀರ್ ತಂದು ಕೊಡು, ಹೊಟ್ಟೆ ಐತದ, ಒಂದ್ ಎರಡು ರೊಟ್ಟಿ ತಂದು ಕೊಡು.
ಇವ ಅತ್ತಿ, ಹಂಗ್ಯಾಕಲ್ಲತ್ತೀರಿ? ತರ್ತೀನಿ ತಡೀರಿ, ಊಟ ಮಾಡಾಕತ್ತೀರಿ.
ಏವ್ವ, ನನ್ ದೊಡ್ಡ ಸಸಿ ನೋಡಿ ಎಷ್ಟು ಚಲೋ ಅದಾಳ. ಅಕ್ಕಿ ಬುದ್ಧಿ ಅಕ್ಕಿಗಿಲ್ಲ ನೋಡು, ಅದ್ರ ಹೆಣ ಎತ್ಲಿ.
ಅಲ್ಲ, ಇಲ್ಲಿದಿಲೆ ದೊಡ್ಡ ಸೊಸಿಗೆ ಎಷ್ಟ್ ಜೀವ ಮಾಡ್ತಿ? ಏನ ಉಪ್ಪಿನಕಾಯಿ ಹಾಕಕ್ ನೆಕ್ಕತೇನು ಅಷ್ಟ್ ಜೀವ ಮಾಡ್ತಿ? ನಾ ಅಂದ್ರ ಏನಾಗ್ತದ ನಿನ್ಗೇನ? ಚುಚ್ಚುತ್ತೀನಿ ಏನ್ ಕಡಿತೀನಿ?
ಆ ದೊಡ್ಡ ಸಸಿ ಬಲ್ಲಿ ಇದ್ದಟ್ ಬುದ್ಧಿ ನೀನು ಬರ್ಲಿಲ್ಲ. ಆಕೆ ಹ್ಯಾಂಗ ಮನೆ ಹಿಡ್ಕೊಂಡು ನಾ ಮಾಡ್ಕೊಂತಿತ್ತಾಳ ನೋಡು.
ಹಾ, ಹಂಗಂದ್ರ ನಾನ್ ಬೇಡ್ಕೊಂತಿಲ್ಲ ನೀನು? ಆಕಿ ಮಾಡ್ಕೊಂತಿತ್ತಾಳ, ನಾ ಬೇಡ್ಕೊಂತಿತ್ತಿ ನೋಡ್ ತಿರ್ಗ್ಯಾಡಿ ನಾಲ್ಕು ಮಂದಿಗೆ. ಎದಕ್ ಮಾತಾಡ್ತಿದಿ? ಹೈದೇ ನಿಂದು, ನಾ ಏನ್ ಮಾಡಿದ್ರು ನಿನ್ನ ಸೇರ್ಕಿಲ್ಲ. ಆಕಿ ದೊಡ್ಡ ಸೊಸಿ ಒಂದ್ ಇಟ್ಟೆ ಮಾಡ್ಲಿ ಹಿಡ್ದಾಮ್ ಆಗಿರ್ತದ. ನಾ ಚಂತನ ಬಡದಾಡ್ಲಿ ನಂದು ಕಾಲನ್ ಕಸದಂಗ್ ನೋಡ್ಕೋತೀನಿ. ನೀ ಯಾ ದಿನ ಮಾಡ್ಯಾಳ ಅಂತೇಳಿ ನಿನ್ ಬಾಯಿಗೆ ಮುಳ್ಳು ಮುರಿತದ. ನಿನ್ನ ಬಾಯಿಗೆ ಮುಳ್ಳುನು ಮುರಲ್ಲ, ಹುಣ್ಣು ಹುಟ್ಟಲ್ಲ ನಿನ್ನ ಬಾಯಿಗೆ. ಮಗನೊಂದು ಏನ್ ಮಾಡಿ ಯಾರಿಗೂ ನೀವು ಆ ಚೇಡಿ ಚಿಪಾಟಿ ಮಗನ್ ನಿನ್ನಂತೆ ಮಾಡ್ಕೊಂಡ್ ಬಿಟ್ಟಿ. ಮಗ ಕೂತ್ರ ಎದ್ರ ಬರೇ ಅವ್ವ ಬರೇ ಅವ್ವ, ನನ್ನಂದ್ರ ಸೇರಲ್ಲ ಅವ ಹೊಟ್ಟೆ. ಇಟ್ಟು ದಿನ ನಾನು ಇರ್ಲಿ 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 ಅಂತ ಡಕ್ಕಸ್ಕೊಂಡ್ ಬಂದಿನಿ, ನನಗ ಇಲ್ಲಿ ಕುತ್ತಿಗೆ ಬಂದದ. ಆಯ್ತ್ ನೋಡು, ಮುಗಿತ್ತು. ಇವತ್ ಹೇಳ್ತೀನಿ ನೋಡು, ಇದಕ್ಕೆಲ್ಲಾ ಕಾರಣ ನನ್ನ ಮನಿ ಕೂತು ನೀನೇ ಮುರ್ಲಿಕತ್ತಿದಿ. ನಮ್ಮಿಬ್ರಿ ಗಂಡ ಹೆಂಡತಿ ನೀನೇ ಅಗಲಿಸ್ಲಿಕತ್ತಿದಿ. ನಿನ್ನ ಬಿಟ್ಟು ಯಾರು ಇಲ್ಲಿ ಮನ್ಯಾಗ, ನೀನೇ ಒಬ್ಬೇಕಿ.
ಆಯ್ತು, ನಾನೇ ಜಗಳ ಹಚ್ಚಲ್ಕತ್ತೀನಿ ನಿಮ್ಗ. ನನ್ಗೆ ಒಯ್ದು ಎಲ್ಲಿ ಇಡ್ತಿ ಇಡು, ನೀವೇ ಗಂಡ ಅಂತ ಒಯ್ದಿಡ್ರಿ. ನಾ ಹೇಳುದು ಬೇಡ, ನಿಮಗೆ ಕೇಳುದು ಬೇಡ.
ಎಲ್ಲಾರ ಯಾಕೆ ಒಯ್ದಿಡೋನೇವ? ನಮ್ಗೇನ್ ಹರಕತ್ತಾಗ್ಯದ ಇಡ್ಲಾಕ? ಮನಿ ನಿಂದು, ಸಂಸಾರ ನಿಂದು, ಮಕ್ಕಳು ನಿಂದು, ಯಾರು ಜಗತ್ನಾಗ ಹಡಿಲಾರ ಹಡ್ದಿದಿ, ಮಾಡ್ಲಾರ ಸಂಸಾರ ಮಾಡಿದಿ. ಅದಕ್ಕೆ ಕಿಸಿ ನಾ ಮಾಡಿ ನಾ ಮಾಡಿ ನತ್ತಿಯಲ್ಲ, ನೀನೇ ಇರು ಈ ಮನ್ಯಾಗ. ಬರೇ ನಿನ್ನ ಮಗನಿಗೊಬ್ಬನಿಗೆ ಬಿಟ್ಟು ಕೊಡು. ನಿನ್ ಮಗನ್ ತಗೊಂಡು ನಾ ಹೋಗ್ತೀನಿ ಹೊರಗ. ಹೋಗಿ ಎಲ್ಲರೇ ಮುಂದಕ್ ಹೋಗಿ ಕಿಸಿಂದ ಮಾಡ್ಕೊಂತಿತ್ತೇವ್. ಇನ್ನ ಹೊತ್ತೊಂಡ್ರ ಕಿರಿಕಿರಿ ಸಾಕ್ ಸಾಕಾಗ್ಯದ. ನಿನ್ನಂತಕಿ ನೀ ಹಿಂಗ್ ಮಾಡಾಕತ್ತಿ ಇವತ್ತ ಮನ್ಯಾಗ, ನಾಳೆಗಿ ಗೋರ್ಯಾಗ. ಮತ್ತ ನಾ ಹೆಂಗ್ ಮಾಡ್ಬೇಕು? ಇಟ್ಟ ಹರೆ ಇಟ್ಕೊಂಡ್ ಕಿಸಿಂದ ನಿನ್ನ ಕೂಡ ನಾ ಕಿರಿಕಿರಿ ಕಿರಿಕಿರಿ ಅನುಭವಿಸ್ಲಕತ್ತೀನಿ. ನಾ ಯಾ ಜಲಮ್ದಾಗ ಮಾಡೀನಿ ಯಾರಿಗೂ ಇಂತ ಪಾಪ? ನಾ ಯಾ ಜಲಮ್ದಾಗ ನಿನಗ ಮಗನಿಗೆ ಕಟ್ಕೊಂಡೆ ಯಾರಿಗೂ?
ಜಲ್ದಿನೇ ಒಯ್ದು ಇಡು ಆದ್ರ ಮತ್ತೆ ಸಂಸಾರ ಮಾಡು.
ನಾ ಯಾಕೆ ಇಡ್ಲೇವ? ನಾ ಯಾಕೆ ಇಡ್ಲಿ ಜಲ್ದಿ ಒಯ್ದ ಕಿಸಿಂದ ನಿನಗ?
ಮತ್ತ
ನಿನಗ ಸಾವ ಪರಮಾತ್ಮ ಎಂದ ತರ್ತಾನ ಅಂದ್ ಹೋತಿ. ಮತ್ತ ಅದಕ್ಕೆ ನಿಮಿತ್ತಿ ಹೊರಸ್ಬೇಕತಿಯ, ಸಸಿ ಜೀವ ಹೊಡೆದಳೆವ ಅಂತ ಹೇಳಿ ಕಿಸಿಂದೆ.
ಹಣ ಕಲಕೋಲಿ ದೇವ್ರ ಹೇಳ್ತಾನಲ್ಲ ನಾಳೆಗೆ ತಾನೇ.
ಎದ್ರಾಗು ಏನು ಇಲ್ಲ ರೇ, ನನಗ್ ಜೀವ ತಿತ್ತಾಳ, ನನ್ನ ಜಗಳ ಮಾಡ್ತಾಳ.
ಹಾ, ಒಂದ್ಸಲ ಗ್ಲಾಸ್ ನೀರ್ ಕೊಡಲ್ಲ, ಒಂದ್ಸಲಿ ನೀರ್ ಕೊಡಲ್ಲ, ಹರ್ರ ಅಂಗಳ್ ಕೊಟ್ಟಿ ನೀರ್ ಕೊಡಲ್ಲ.
ಬಾಯಿ ಹತ್ತಲಿವ ನಿನ್ನಂತ ದುರ್ಗಮ್ ಕೂಡ ಹೋಗ್ತೀನಿ ನಾನೇ ಎದ್ದು ನೋಡು.
ಹಾ ಹೋಗ್ ಹೋಗು, ನಾ ದುರ್ಗಾವದಿ ನೀ ಮರಗಾವ್ ಇದೆಯಲ್ಲ. ನಾನೇ ಒಂದು ಪಟ್ಟಿದ್ರ ನನಕಿಂತ ಎರಡು ಪಟ್ಟು ಇದ್ದಿದಿ, ಮತ್ತ ಮುದುಕಿಯಾಗಿ ಮಣ್ಣಿಗೆ ಹೋಲಾಕ್ ನಿಂತಿದಿ. ಇನ್ನ ಎಟ್ಟಿದ್ದಿತ್ತೋ ಏನ್ ಸುದ್ದಿ.
ಯಾಕ ಬಾಯಿ ಕೇಳಕತ್ತಲ್ಲಪ್ಪ ಮನ್ಯಾಗ, ಮತ್ತೆ ಸುರು ಆದಂಗ ಆಗ್ಯದ ಮನ್ಯಾಗ. ಅವ್ನು ಸಾಕು ಸಾಕಾಗ್ಯದ ನನಗ. ಯವ್ವ
ಹಾಂ ಏನಪ್ಪ
ಏನದ ಬಾಯಿ?
ಬಾಯಿ ಮಾಡ್ಲಾರ್ತ ನೋಡಪ್ಪ, ಬ್ಯಾಡ ಸಾಕಾಗಿ ಹೊರಗೆ ಬಂದ್ರೆ ಹೊರಗೆ ಸಹಿತ ಬರ್ತಾಳ ಗಲ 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 ಬಂದು ನೋಡು.
ಯಾಕ
ರೋಡಿನ ಮ್ಯಾಗ ಮಂದಿ ನಿಂತು ನೋಡಕತ್ತಾರ ನಿಮ್ ಬಾಯಿ ಇಬ್ಬರದು.
ಇಲ್ಲ ಅಲ್ಲಿ ಸಾಕಾಗಿಲ್ಲ. ಇಲ್ಲ
ಅಲ್ಲವ, ಆಕಿ ಎಂತಕ್ಕೆದವ ಅಂತ ನಿನಗೆ ಗೊತ್ತಿದ್ದೈತಿ. ಆ ನಾಯಿ ಜೋಡಿ ಯಾಕೆ ಹತ್ತಿ? ಆಕಿ ನಂದು ತಂದು ಅನ್ನೋದು ಯಾವುದೂ ಇಲ್ಲ ಆಕಿನ ತಲ್ಯಾಗ. ಚಂದಂಗೆ ಬಾಳೆ ಮಾಡ್ಕೊಂಡು ತಿನ್ಬೇಕನ್ನೋದು ಅದೂ ಇಲ್ಲ ಆಕಿಗೆ. ನೀ ಒಟ್ಟು ಏನ್ ಮಾಡಿದ್ರು ನೀನ್ ನೀನ ಹೊಯ್ಕೋತಾಳ, ನಾನು ನಾನ ಹೊಯ್ಕೋತಾಳ.
ಹಾಂ
ಆ ಅಂತಕಿ ಜೋಡಿ ಯಾಕೆ ಬಾಯಿ ಹಚ್ಕೋತ ಕುಂದಿರ್ತೀನಿ?
ನಾ ಬಾಯಿ ಹಚ್ಚಿಲ್ಲಪ್ಪ, ಹೊರಗೆ ಬಂದು ನಿಂತೀವಿ. ಹೊರಗೆ ಬಂದು ನಿಂತ್ರು ಬರ್ತಾಳ ನೋಡು ಗಲ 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 ಬಾಯಿ. ನಾ ಏನೂ ಅಂದಿಲ್ಲಪ್ಪ, ಬರೇ ಒಂದ್ಸರಿ ನೀರು ತೊಂಬರ ತಂಗಿ ಅಂದದಕ್ಕೆ ಗಲ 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 ಬಾಯಿ ಮಾಡ್ಕೊತ ಬರ್ಲಾತ. ಹೊರಗೆ ಬಂದು ನಿಂತೀನಿ ನಾ ಅದಕ್ಕೆ.
ಅಲ್ಲವ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತೆಳಗಂತ ಆಕಿ ಅಷ್ಟ ಒದರ್ಕೋತ ಕುಂದಿರ್ತಾಳ. ಆಕಿನ ಜೋಡಿ ನೀನು ಹತ್ತಿದ್ರ ಸಂಸಾರಕ್ಕವ ಏನವ?
ಇಲ್ಲಪ್ಪ, ನಾವು ನಿಮ್ಗೆ ಇಬ್ಬರಿಗೆ ಗಂಡ ಹೆಂಡ್ತಿಗೆ ನಾನೇ ಬೇಸರ ಆಡ್ಕತ್ತೀನಿ. ನಾನು ಎಲ್ಲಾರು ದಾರಿ ಮಾಡಿಕೊಡ್ರಿ, ನಾನೇ ಹೋಗ್ತೀನಿ. ನಾವು ಆಕಿ ಕೂಡ ಇರೋದಾಗೋದು. ಹ್ಞೂ
ಅವ ಅಂತ ಮಾತು ಯಾಕಂತೀವ? ತಿಳ್ದಕ್ಕಿ ಈಗ ನಮ್ಮನ್ನ ಸಾಕಿದಕ್ಕಿ ಸಲುಹಿದಕ್ಕಿ ನೀನ ಹಿಂಗಂದ್ರ ನಾವ್ ಎಲ್ಲಿಗೆ ಹೋಗುಮವ?
ಏನು ಮಾಡ್ಲಪ್ಪ, ಇನ್ನು ನಾರೇ ಮನೆ ಬಿಟ್ಟು ಹೋದ ನೀವರೇ ಗಂಡ ಹೆಂಡ್ತಿ ಚಂದಾಗಿರಿ ಇರ್ತೀರ ಅಂತೇಳಿ ನಾ ಮಾಡ್ಲಕತ್ತೀನಿ.
ಇರ್ಲಿವ, ನೀ ತಿಳ್ದಕ್ಕಿದಿ, ನೀ ಏನು ತಲೆ ಕೆಡ್ಸೊಳಕ್ ಹೋಗ್ಬೇಡ, ಆರಾಮಿರು.
ಹ್ಞೂ ಹ್ಞೂ
ನಾ ಎಲ್ಲ ಏನಿದ್ದು ಹೇಳ್ತೀನಿ.
ಏನು ಮಾಡ್ತಿ ಮಾಡಪ್ಪ.
ಇರ್ಲಿ, ಅಣ್ಣ ಎಲ್ಲಿ ಏನವ ಕಾಣಲ್ಲ ಏನಿಲ್ಲ?
ಅಣ್ಣ ಹೊರಗೆ ಹೋಗ್ಯಾನ. ಏನದ ಇನ್ನ ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಹೆಂಡ್ತಿ ಚಲೋ ಅದಾರ, ಅವರು ಹಾಗೆ ಇದ್ರಂದ್ರೆ ನಾ ಮಣ್ಣು ತಿನ್ಬೇಕಾಗಿತ್ತೇನು? ಸಾಕು ಸಾಕಾಗಪ್ಪ ನಿನ್ನ ಹೆಂಡ್ತಿ ಕಾಲಾಗ 9-10 ವರ್ಷ ಆದ್ರೂ ನಂದು ಇದೆ ಅದು.
ಆಯ್ತಾಯ್ತವ, ಯಾಕೆ ತಲೆ ಕೆಡ್ಸೋತಿ? ನಾ ಆಕಿಗೆ ಹೇಳ್ತೀನಿ. ಹಾಂ, ನೀ ಆರಾಮಿರು, ಸ್ವಲ್ಪ ಸಮಾಧಾನ ಹಿಡಿಯು. ಏ ಏನು ಮಾಡತ್ತಿ ಒಳಗ? ತುಂಬ ಸಮಾಧಾನ ಶಾಂತಿ ಇಲ್ಲ ನಿನಗ? ಬರೀ ಬಾಯಿ ಬಿಟ್ರೆ ಹರಕ್ ಬಾಯಿ ತೊಗೊಂಡ್ ಬರೀ ಜಗಳನ ಮಾಡ್ಕೊತ ಹೊಕ್ಕೇನು.
ಯಾರ್ ಜಗಳ ಮಾಡ್ಯಾರ? ಎದಕ್ ಹೊಯ್ಕೊಳಕತ್ತಿದಿ ನೀ ಬಂದು?
ಅಲ್ಲ, ನಿನಗೆ ಏನು ಕಮ್ಮಿ ಆಗ್ಯದ? ಏನ್ ತಿನ್ನಾಕ ಕಮ್ಮದ, ಉಣಾಕ ಕಮ್ಮದ, ಹಿಂಗ್ಯಾಕೆ ಮಾಡಾಕತ್ತಿ ನೀನು? ಅಲ್ಲ, ನಮಗರ್ ಯಾರದಾರ ಆಕಿನ ಒಬ್ಬಕ್ಕಿನ ಬಿಟ್ರ? ಆ ಅಪ್ಪಂಕ್ರ ಅಪ್ಪನ ತೀರ್ಕೊಂಡು ಹೋದ, ಹೌದಾ? ಇದ್ದಕ್ಕೆ ಒಬ್ಬಕ್ಕೆ ಅವ್ವ ಚಂದಂಗ ಏನದ್ಲ, ಆಕಿನ ಒಬ್ಬಕ್ಕೆ ಏನದ್ಲ, ನಮ್ಮವ್ವ ಅಲ್ಲ ನಿಮ್ಮವ್ವ ಅಂತೇಳಿ ನೋಡ್ಕೊಂಡು ಹೋದ್ರ ಜೀವನ ಅಲ್ಲ. ಅಷ್ಟಕ್ಕೂ ನಿನಗೆ ಏನು ಕಮ್ಮಿ ಮಾಡೀವಿ ನಾವು? ಅಲ್ಲ, ಈಗೇನು ಬರೀ ಹಿಂಗ ಮಾಡಕ್ಕೆ ಚಂದಂಗ ಮಾಡ್ಕೊಂಡ್ ತಿನ್ನಕ್ಕೆ ನಂದು ತಂದು ಸಂಸಾರ ಅತ್ತಿ ಎಲ್ಲ ಮಾವ ನನ್ನವ ಅಂತೇಳಿ ಒಂದು ಸಂಸಾರ ಆಕೈತಿ, ಮಾಡ್ಕೊಂಡ್ ಹೋಗು. ಬರೀ ದಿನ ಹೊತ್ತೊಟ್ಟಿ ಬರೀ ಜಗಳ ಜಗಳ ಜಗಳ.
ಸಾಕಾಗ್ಯದ ನಿನ್ ಸಲ್ವಂದ ನನಗ.
ಹಾ, ನಿನಗೂ ಸಾಕಾಗ್ಯದ, ನಿಮ್ಮವ್ಗೂ ಸಾಕಾಗ್ಯದ. ಹಚ್ರಿ ನನ್ಗೊಂದ್ ದಾರಿ, ಯಾವ ದಾರಿ ತೋರಿಸ್ತೀರಿ ತೋರಿಸ್ಕೊಡ್ರಿ.
ನಿನಗ್ಯಾಕೆ ದಾರಿಗೆ ಹಚ್ಚಲಿ? ಬರೀ ಮಾತು ಎತ್ತಿದ್ರೆ ನಾಯಿಗತ್ಲೆ ಮೈ ಮ್ಯಾಗ ಬರ್ತೀವ ನೋನ್ ಒಯ್ದ ಕಡೆ. ನಾಯಿ ಅದ್ರ ದಾರಿ ಹಚ್ಚಲಿ ನಿನಗ? ನೀನ ಏನ್ ದಾರಿ ಮಾಡ್ತಿ ಮಾಡು, ನಮ್ ಕೂನ ಕೊಡು ಹೋಗು.
ಹಾ, ಕೂನ ಕೊಡ್ತೀನಿ ಕೂನ. ಎಲ್ಲಿ ತರ್ಲಿ ಕೂನ? ಕೂನ ಕೊಡ್ಲಕ್ಕೆ ಅದೇ ನನ್ ಬಾಜಾರ್ದಾಗ ಸಿಗೋ ವಸ್ತು ಅನ್ಕೊಂಡೆ ಏನು?
ಅಲ್ಲ, ನಿನ್ ಮನಸ್ನ್ಯಾಗ ಏನೈತೆ ಅದ್ರ ಬಿಚ್ಚ ಹೇಳ ನನಗ.
ನನ್ನ ಮನಸ್ಸಿನಿಂದ ಹೇಳ್ಬೇಕು ನಿನಗ. ಹೇಳ್ತೀನಿ ಕೇಳು, ಈ ಮನಿ ಒಂದ್ರಾಗ ಎರಡು ಭಾಗ ಆಗ್ಬೇಕು.
ಜೀವ ಬಿಡು ಅಂತೇಳು, ಹಿಂಗ ಜೀವ ಬಿಡ್ತೀನಿ. ಮನಿ ಬ್ಯಾರೆ ಅಂದಿ ಕಡದ ಹೆಡ್ಗಿನ ತುಂಬ್ತೀನಿ ನಿನಗ. ನಡಿ ಹೋಗ್. ಅವನು ಆಡಿನ ಮಲಿ ಹಂಗಿಬ್ರು ಅಣ್ಣತಮ್ಮರು ಇದ್ದವ್ರನ್ನ ನಿಂತ ಜಾಗನ್ಯಾಗ ಏನದ್ಲ ಬ್ಯಾರ್ ಮಾಡಿ ಒಲಿ ಬ್ಯಾರ್ ಮಾಡ್ಬೇಕಂತ ಮಾಡಿ ಅನ್ನಿ. ಹೊಟ್ಟಿಗೆ ಅನ್ನ ತಿನ್ನಕ್ಕೆ ಅಲ್ಲ, ನೀ ಸಗಣಿ ಸಗಣಿ ತಿನ್ನಕ್ಕಿದೀನಿ. ಅವ್ವ ಬಾಯ್ಲಿ. ಸಾಕು ಸಾಕಾಗ್ಯದ ಸ್ವಲ್ಪ ನನಗೆ. ಯಾಕಣ್ಣ ಎಲ್ಲಿ ಹೋಗಿದ್ದಿ?
ಇಲ್ಲೇ ಊರಾಗ ಪಂಚಾಯತಿ ಕಡೆ ಹೋಗಿದ್ದಪ್ಪ, ಸ್ವಲ್ಪ ಕೆಲಸ ಇತ್ತು.
ಏನಿಲ್ಲಣ್ಣ, ಹಂಗೇನಿಲ್ಲ. ಏ ಮುಂಜಾನೆ ಅವ್ವನು ಮತ್ತು ಆಕಿ ಕೂಡಿ ಬಾಯ್ ಮಾಡಿದ್ರಂತ, ಅದಕ್ಕೆ ಆಕಿಗೆ ಹೇಳಿದ್ನಿ. ಆಕಿ ಮಾತು ಎತ್ತಿದ್ರೆ ಬರೀ ಬ್ಯಾರೆ ಆಗುಮ್ಮ ಅನ್ನೋ ಮಾತ ಮಾತಾಡಕತ್ತಾಳಣ್ಣ ಆಕಿ. ಅಂಥದ್ದು ಏನು ಕಮ್ಮಿ ಮಾಡೀವಿ? ಯಾರಿಂದ ಏನು ತೊಂದರೆ ಆಗ್ಯದ ಮನ್ಯಾಗ? ಅಲ್ಲ, ಏನು ಆಗೋದ್ರ ಬೇಕು ಮನ್ಯಾಗ? ಆಕಿಗೆ ಏನು ಕಮ್ಮಿ ಐತಣ್ಣ? ಮಾತಿದ್ರೆ ಯಾಕೆ ಬ್ಯಾರೆ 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 ಅಂತ? ಬ್ಯಾರೆ ಏನು ಹೊಟ್ಟಿಗೆ ಏನು ಬ್ಯಾರೆ ತಿನ್ಬೇಕಂತ ಮಾಡ್ಯಾಳ ಆಕಿ?
ಹೌದಪ್ಪ, ಆ ಹೆಣ್ಮಕ್ಳ ಸಂಬಂಧ ಸಾಕು ಸಾಕಾಗ್ಯದ. ಯಾವಾಗ ಬುದ್ಧಿ ಬರ್ತದ ಯಾರಿಗೆ ಗೊತ್ತಾ? ನನಗೂ ಸಾಕು ಸಾಕಾಗ್ಯದ.
ನೋಡಪ್ಪ, ನಿನ್ನ ಹೆಂಡ್ತಿ ನಿನ್ನ ಮಾತು ಕೇಳೋಳು, ನಮ್ಮ ಮಾತು ಏನು ಕೇಳ್ತಾಳಪ್ಪ?
ನೋಡವ್ವ, ಮನ್ಯಾಗ ಹಿರಿ ಮನುಷ್ಯರು ನೀನೇ ಇದಿ, ಇಟ್ಟಕ್ಕೆಲ್ಲ ಯಾಕೆ ಸಿಟ್ಟಿಗೆ ಬರ್ತಿ? ನೋಡಣಿ, ಸಂಭಾಳಿಸಿ ಹೇಳಣಿ.
ಆಯ್ತಪ್ಪ, ನಾ ನೀವು ನೀವು ನಿಮ್ಗೆ ತಿಳಿದಾಗ ನೀವು ಮಾಡ್ರಿ. ಹಿರೇ ಮನುಷ್ಯಳು ನಿಮ್ಗೆ ವಾಜ್ಯಾಗಿನಿ.
ಏ ಲಕ್ಷ್ಮಿ, ಅವೆಲ್ಲ ಬುತ್ತಿ ಕಟ್ಟಿರಿ ತೊಗೊಂಬರ್ರಿ, ಹೊಲಕ್ಕೆ ಹೋಗ್ರಿ ಚರಗ ಚರಗ ಹೊಡ್ಯಾಕ ಕರಿವೇನಿಗೆ.
ಬರ್ರಿ ಇಬ್ರು ಕೂಡ.
ಆಯ್ತಪ್ಪ, ಮಕ್ಕಳು ನನ್ನ ಸಸ್ತ್ಯಾರು ನನ್ನ ಮಕ್ಕಳು ಚಂದಾಗಿರ್ಲಿ. ನಡಿಯಪ್ಪ ಹೋಗುನು, ನೀನು ನಡಿ.